ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ಆಗಿದೆ. ನಮ್ಮನೆಯವರು ಬೆಳಿಗ್ಗೆ ಏಳುವರೆಗೆ ಡ್ಯೂಟಿಗೆ ಹೋದರು. ಚರಿ ಇನ್ನು ಮಲಗಿದ್ದಾಳೆ, ಶ್ರೇಯಸ್ ಎದ್ದಿದ್ದಾನೆ, ಆಟ ಆಡ್ತಾ ಇದ್ದಾನೆ. ಚರಿ ಮಲಗಿದ್ದಾಳಲ್ಲ, ಅವಳು ಮಲಗಿದ್ದವಾಗಲೇ ಈ ಕೆಲಸ ಎಲ್ಲ ಮಾಡ್ಕೋಬೇಕು, ಇಲ್ಲಾಂದರೆ ಹೊರಗಡೆನೆ ಬರ್ತಾಳೆ. ಹಾಗೆ ಹೊಸ್ತಿಲಿಗೆ ನೀರು ಹಾಕಿ ರಂಗೋಲಿ ಹಾಕೋಣ ಅಂತೇಳಿ ನೀರು ಹಾಕಿ ಒರೆಸ್ತಾ ಇದ್ದೀನಿ. ಡೈಲಿ ಮಾಪಲ್ಲಿ ನೆಲ ಒರೆಸ್ಕೊಳ್ತಾ ಇದ್ದೆ ಹೊರಗಡೆ, ಆದರೆ ಇವತ್ತು ವೈಪರಿಂದ ನೀರು ಎಳಿಬೇಕು. ಯಾಕಂದರೆ ನೈಟೆಲ್ಲ ಮಳೆ ಬಿದ್ದಿತ್ತಲ್ಲ, ಸ್ವಲ್ಪ ಆ ಕಡೆ ಎಲ್ಲ ನೀರು ನಿಂತಿದೆ. ಸ್ವಲ್ಪ ನೀರು ಹಾಕ್ಕೊಂಡು ವೈಪರಿಂದ ಕ್ಲೀನಾಗಿ ಎಳ್ಕೊಂಡೆ. ಯಾಕಂದರೆ ಶ್ರೇಯಸ್ಸು ಆ ಕಡೆ ಈ ಕಡೆ ಓಡಾಡೋದು ಆಟ ಆಡೋದು ಮಾಡ್ತಾ ಇರ್ತಾನಲ್ವ ಹೊರಗಡೆ, ನೀರಿದ್ದರೆ ಮತ್ತೆ ಜಾರು ಬಿದ್ದು ಬಿದ್ದುಬಿಡ್ತಾನೆ ಅಂತೇಳಿ ನೀರೆಲ್ಲ ಕ್ಲೀನಾಗಿ ಎಳ್ಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ನಾನು ಮಾಡೋ ಕೆಲಸನೇ ಇದು. ಯಾಕಂದರೆ ಚರಿ ಎದ್ದರೆ ಒಳಗಡೆ ಕೆಲಸ ಆದರೆ ಮಾಡ್ಕೋಬೋದು, ಹೊರಗಡೆ ಕೆಲಸ ಆದರೆ ನನ್ನ ಜೊತೆಗೆ ಹೊರಗಡೆ ಬರ್ತಾಳಲ್ಲ ಅಂತೇಳಿ ಬೇಗ ಎದ್ದ ತಕ್ಷಣವೇ ಈ ಕೆಲಸನೇ ಮಾಡಿ ಮುಗಿಸ್ಕೊತೀನಿ. ಹಾಗೆ ಸ್ಟೆಪ್ಸ್ ಕೂಡ ಗಲೀಜಾಗಿತ್ತು ನೀರೆಲ್ಲ ಬಿದ್ದು, ಅದಕ್ಕೆ ಒಂದು ಬಕೆಟ್ ನೀರು ಹಾಕೋಣ ಅಂತೇಳಿ ಒಂದು ಬಕೆಟ್ ನೀರು ತಗೊಂಡೋಗಿ ಮೇಲೆಯಿಂದನೇ ಹಾಕಿದೆ. ರಂಗೋಲಿ ಹಾಕ್ತಾ ಇದ್ದೀನಿ ನಾನು, ಚಾಕ್ ಪೀಸಲ್ಲೇ ರಂಗೋಲಿ ಹಾಕ್ಕೊಳ್ತೀನಿ ಇವಾಗ. ಶ್ರೇಯಸ್ ಮತ್ತು ಚರಿ ಆ ಕಡೆ ಈ ಕಡೆ ಓಡಾಡ್ತಾರಲ್ವ, ಎಲ್ಲ ಒರ್ಸೋಗುತ್ತೆ ಅಂತೇಳಿ ಚಾಕ್ ಪೀಸಲ್ಲೇ ಹಾಕ್ಕೊಳ್ತೀನಿ. ರಂಗೋಲಿ ಪುಡಿಲೂ ಹಾಕ್ತೀನಿ, ತುಂಬ ರೇರು, ಯಾಕಂದರೆ ಒರ್ಸೋಗುತ್ತಲ್ಲ ಅನ್ನೋ ಕಾರಣಕ್ಕಷ್ಟೇ. ಚರಿ ಇವಾಗ ಇವತ್ತು ಸ್ವಲ್ಪ ಲೇಟಾಗಿ ಎದ್ಲು, ಇಲ್ಲಾಂದರೆ ಬೇಗನೆ ಎದ್ದೇಳ್ತಾ ಇದ್ಲು. ಡೈಲಿ ಹಾಲು ಕುಡಿಸ್ತಾ ಇದ್ದೆ. ಎದ್ದ ತಕ್ಷಣ ಬೆಳಿಗ್ಗೆ ಟಿಫಿನ್ ಏನೂ ಹಾಕ್ತಾ ಇರಲಿಲ್ಲ, ಹಾಲು ಕುಡಿಸ್ತಾ ಇದ್ದೆ. ಇವತ್ತು ಸ್ವಲ್ಪ ಸೆರ್ಲಾಕ್ ಮಾಡೋಣ ಅಂತೇಳಿ ಸೆರ್ಲಾಕ್ ಹಾಕ್ತಾ ಇದ್ದೀನಿ. ನೋಡಬೇಕು ತಿಂತಾಳ ಇಲ್ಲ ಅಂತ. ಬೆಳಿಗ್ಗೆ ಅವಳು ತಿನ್ನಲ್ಲ, ಹಾಲಷ್ಟೇ ಕುಡಿತಾಳೆ. ಇವತ್ತು ನೋಡಬೇಕು ತಿನ್ನಿಸ್ಬೇಕು ಅಂತ ಇದ್ದೀನಿ. ಹಾಗೆ ಚರಿಗೆ ಇಲ್ಲಿ ಸೆರ್ಲ್ಯಾಕ್ ತಿನ್ನಿಸ್ತಾ ಶ್ರೇಯ್ ಚಿಂಟು ಟಿ ವಿ ಹಾಕಿದ್ದ, ಚಿಂಟು ಟಿ ವಿ ನೋಡ್ಕೊಳ್ತಾ ತಿನ್ನಿಸ್ಕೊಳ್ತಾ ಇದ್ದೀನಿ. ಅವಳು ಟಿ ವಿ ನೋಡ್ತಾ ಆ ಕಡೆ ಈ ಕಡೆ ಮಾಡ್ತಾ ತಿಂತಾ ಇದ್ದಾಳೆ. ಚಿಕ್ಕ ಮಕ್ಕಳಿಗೆ ಊಟ ತಿನ್ನಿಸೋದೇ ದೊಡ್ಡ ಸಾಹಸ ಅಲ್ವಾ. ನಮ್ಮ ಶ್ರೇಯಸ್ ಅಂತೂ ಸ್ವಲ್ಪ ಅಂದರೆ ಸ್ವಲ್ಪನೂ ತಿಂತಾ ಇರಲಿಲ್ಲ. ಅವನಿಗೆ ತುಂಬ ಕಷ್ಟಪಟ್ಟಿದ್ದೀನಿ ಊಟ ಮಾಡಿಸೋದಕ್ಕೆ. ಏನು ಫೋ ಆವಾಗ ಚಿಕ್ಕವನಿದ್ದಾಗ ಫೋನ್ ನೋಡ್ತಾ ಇದ್ದ, ಫೋನೆಲ್ಲ ಕೊಟ್ಟು ತಿನ್ನಿಸೋದಕ್ಕೆ ಟ್ರೈ ಮಾಡಿದ್ರು ಕೂಡ ತಿಂತಾ ಇರಲಿಲ್ಲ ಅವನು. ಆದರೆ ಅದು ಅವನಕ್ಕಿಂತ ಎಷ್ಟೋ ಇವಾಗ ಆರಾಮಿದ್ದೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ಚರಿ ಊಟ ಎಲ್ಲ ತಿನ್ನೋದಕ್ಕೆ ಅಷ್ಟೊಂದೇನು ಹಠ ಮಾಡಲ್ಲ ಅವನ ಥರ. ನಿಜ ಹೇಳಬೇಕು ಅಂದರೆ ಶ್ರೇಯಸ್ನ ಬೆಳೆಸುವಾಗ ಅವ್ನು ಚಿಕ್ಕವನಿರುವಾಗಲ ಒಂದೊಂದು ದಿನಾನೂ ನನಗೆ ಒಂದೊಂದು ವರ್ಷ ಅನಿಸ್ತಾ ಇತ್ತು. ಅಷ್ಟೊಂದು ರಗಳೆ ಮಾಡ್ತಾಯಿದ್ದ, ಅಷ್ಟೊಂದು ಹಠ ಮಾಡ್ತಾಯಿದ್ದ. ಊಟ ತಿನ್ನೋದಕ್ಕೂ ರಗಳೆ ಆಗಿತ್ತು, ಆಟ ಆಡೋದಕ್ಕೂ ರಗಳೆ ಆಗಿತ್ತು. ಅವನು ಆಟ ಆಡುವಾಗಲೆಲ್ಲ ಏನು ಮಾಡ್ತಾಯಿದ್ದ ಗೊತ್ತಾ, ನಾವು ಆಟ ಆಡಬೇಕಿತ್ತು, ನಾವು ಆಟ ಆಡಿದ್ರೆ ಅವನು ಕೂತ್ಕೊಂಡು ನೋಡ್ತಾ ಇದ್ದ. ಅವನು ಆಟ ಆಡ್ತಾ ಇರಲಿಲ್ಲ, ನಮ್ಮ ಹತ್ರನೇ ಆಟ ಆಡಿಸ್ತಾ ಇದ್ದ ಅವನು. ಗಾಡಿಗಳೆಲ್ಲ ಕೊಟ್ಟರೆ ನಾವೇ ಗಾಡಿಗಳೆಲ್ಲ ಓಡಿಸ್ಬೇಕಿತ್ತು. ಇವಾಗಿನ ಶ್ರೇಯಸ್ಗೂ ಅವಾಗಿನ ಶ್ರೇಯಸ್ಗೂ ಹೋಲಿಸ್ಕೊಂಡ್ರೆ ಇವಾಗ ಎಷ್ಟೋ ಸುಧಾರಿಸಿದ್ದಾನೆ ಶ್ರೇಯಸ್. ಯಾಕಂದರೆ ಮೊದಲೆಲ್ಲ ತುಂಬ ಹಠ ಮಾಡ್ತಾ ಇದ್ದ ಎಲ್ಲದಕ್ಕೂ, ಇವಾಗೆಲ್ಲ ತುಂಬ ಸುಧಾರಿಸಿದ್ದಾನೆ, ಅಷ್ಟೊಂದೇನು ಹಠ ಎಲ್ಲ ಮಾಡಲ್ಲ ಇವಾಗ. ಸ್ಕೂಲ್ಗೆಲ್ಲ ಹೋಗ್ತಾನಲ್ಲ, ಫ್ರೆಂಡ್ಸ್ ಜೊತೆಗೆಲ್ಲ ಇರ್ತಾನಲ್ವ, ರೂಢಿಯಾಗಿದೆ ಇವಾಗ ಬೇರೆಯವ್ರ ಜೊತೆಗೆ ಹೇಗಿರಬೇಕು ಏನು ಅಂತ. ಊರಲ್ಲಿ ಕೂಡ ಅಷ್ಟೇ ಹೇಳಿದರು, ಲಾಸ್ಟ್ ಟೈಮ್ಗಿಂತ ಈ ಟೈಮ್ ತುಂಬ ಅಂದರೆ ತುಂಬ ಸುಧಾರಿಸಿದ್ದಾನೆ ಅಂತೇಳಿ ಹೇಳಿದರು ಊರಲ್ಲಿ ಸಹ. ಶ್ರೇಯಸ್ ಹುಟ್ಟಿದಾಗ ಎಂಟು ತಿಂಗಳು ನಾನು ಊರಲ್ಲೇ ಇದ್ದೆ. ಎಂಟು ತಿಂಗಳು ಬಾಣಂತನ ಮಾಡ್ಕೊಂಡು ಬಂದಿದ್ದೀನಿ. ಆದರೆ ಈಗ ಚರಿ ಹುಟ್ಟಿದಾಗ ಪಾಪ ನಾನು ಎರಡೇ ತಿಂಗಳು ಅದು ಊರಲ್ಲಿದ್ದಿದ್ದು. ಶ್ರೇಯಸ್ಗೆ ಸ್ಕೂಲ್ ಸ್ಟಾರ್ಟ್ ಆಗಿತ್ತು, ಅದಕ್ಕೆ ನಾನು ಎರಡೇ ತಿಂಗಳು ಬಾಣಂತನ ಮುಗಿಸಿ ಬಂದಿದ್ದೆ. ಅಮ್ಮ ನನ್ನ ಜೊತೆಗೆ ಬಂದಿದ್ದರು, ಸ್ವಲ್ಪ ದಿನ ಇಲ್ಲೇ ಇದ್ದರು. ಆಮೇಲೆ ಊರಿಗೆ ಹೋಗಲೇಬೇಕಲ್ವ, ಅವ್ರಿಗೂ ಮನೆ ತೋಟ ಎಲ್ಲ ಇರುತ್ತೆ, ಹೋದರು. ಆಮೇಲೆ ಎಲ್ಲ ಕೆಲಸನೂ ನಾನೇ ಮಾಡ್ಕೊಂಡಿದ್ದು. ಆವಾಗಲೂ ಕೂಡ ಚೆರ್ರಿ ಅಷ್ಟೊಂದೇನು ಹಠ ಏನು ಮಾಡ್ತಾ ಇರಲಿಲ್ಲ. ಲಾಸ್ಟ್ ಇಯರು ಜುಲೈಯಲ್ಲಿ ನಾನು ಬೆಂಗಳೂರು ಬಂದೆ. ಬೆಂಗಳೂರು ಬಂದಾಗ ಶ್ರೇಯುಗೆ ಸ್ಕೂಲ್ ಸ್ಟಾರ್ಟ್ ಆಗಿತ್ತು. ಚೆರ್ರಿ ಕೆಲಸನೂ ಸ್ನಾನ, ಎಣ್ಣೆ ಹಚ್ಚೋದು ಎಲ್ಲ ಕೆಲಸನೂ ನಾನೇ ಮಾಡ್ಕೊಳ್ತಾ ಇದ್ದೆ. ಯಾರೂ ಕೆಲಸದವ್ರನ್ನೇನು ಕರೆಸ್ಕೊಳ್ತಾ ಇರಲಿಲ್ಲ. ಅದ್ರ ಜೊತೆಗೆ ಶ್ರೇಯುಗೆ ಟಿಫಿನ್ ಕೂಡ ನಾನೇ ಮಾಡ್ಕೋಬೇಕಿತ್ತು ಮಾಡಬೇಕಿತ್ತು. ಆವಾಗಿನ ಸಿಚುವೇಶನ್ಗಿಂತ ಇವಾಗೇ ಎಷ್ಟೋ ಪರವಾಗಿಲ್ಲ, ಆವಾಗಲೇ ಮಾಡ್ಕೊಂಡಿದ್ದೀನಲ್ವ. ಇವಾಗ ಸ್ವಲ್ಪ ಚೆರಿ ಆಡ್ತಾಳೆ, ಶ್ರೇಯು ಕೂಡ ಸುಧಾರಿಸಿದ್ದಾನೆ, ಅಷ್ಟೊಂದು ಹಠ ಮಾಡಲ್ಲ. ಇವಾಗ ಸ್ವಲ್ಪ ಬೆಟರ್ ಅನಿಸುತ್ತೆ ನನಗೆ, ಆರಾಮ್ ಅನಿಸುತ್ತೆ. ಒಂದು ಒಂದೂವರೆ ತಿಂಗಳು ಊರಲ್ಲಿ ಇದ್ದು ಬಂದಿದ್ದೀವಿ ಆರಾಮಾಗಿ. ಇನ್ಮೇಲೆ ಮತ್ತೆ ಎಲ್ಲ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಶ್ರೇಯುಗೆ ಟಿಫಿನ್ ಮಾಡಬೇಕು, ಲಂಚ್ ಬಾಕ್ಸ್ ಕೊಡಬೇಕು, ಮತ್ತು ಅದ್ರ ಜೊತೆಗೆ ಇವಳು ಬೇಗ ಎದ್ಕೊಂಬಿಟ್ರೆ ಕೆಲಸನೇ ಆಗಲ್ಲ, ಇವಳನ್ನು ಮಲಗಿಸ್ಕೋಬೇಕು. ಇನ್ನೆಲ್ಲ ನನ್ನ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಚೆರಿದು ಆಟ ಆಡ್ತಾ ಸಿರ್ಲ್ಯಾಕ್ ತಿಂದಿದ್ದಾಯಿತು. ಶ್ರೇಯು ಬೆಳಿಗ್ಗೆನೆ ಬೇಗನೆ ಚಪಾತಿ ತಿಂದ. ನಂಗೆ ಚಪಾತಿನೇ ಬೇಕು ಅಂದ. ನೈಟ್ ಚಪಾತಿ ಮಾಡಿರೋದಿತ್ತಲ್ವ, ಅದನ್ನೇ ಕೊಟ್ಟೆ ತಿಂದ. ನನಗೆ ದೋಸೆ ಹಿಟ್ಟಿತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನೇ ದೋಸೆ ಮಾಡ್ಕೊಂಡು ತಿಂದೆ, ನೀರು ದೋಸೆನ. ಚೆರಿಗೆ ಊಟ ಸಾಕು ಅಂದ ತಕ್ಷಣ ಕೆಳಗಡೆ ಇಳಿದು ಬಿಡ್ತಾಳೆ, ಒಂದು ತುತ್ತೂ ಜಾಸ್ತಿ ತಿನ್ನಲ್ಲ. ಫೋರ್ಸ್ ಮಾಡಿ ಏನಾದರೂ ತಿನ್ನಿಸ್ತೆ ಅಂತಂದರೆ ವಾಮಿಟ್ ಮಾಡ್ಕೊಬಿಡ್ತಾಳೆ. ಅದಕ್ಕೆ ಫೋರ್ಸ್ ಮಾಡಿ ತಿನ್ ತಿನ್ಸೋಕೆ ಹೋಗಲ್ಲ, ಅವಳು ಸಾಕು ಅಂದ ತಕ್ಷಣ ಕೆಳಗೆ ಇಳಿದು ಬಿಡ್ತಾಳೆ. ಹಾಗೆ ಬಿಟ್ಬಿಡ್ತೀನಿ ಸುಮ್ಮನೆ, ಆಮೇಲೆ ಯಾಕೆ ವಾಮಿಟ್ ಮಾಡಿಸೋದು ಅಂತ. ಊರಿಗೆ ಹೋದಾಗಿಂದ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಏನು ಕಂಡ್ರೂ ಎಳೆದು ಕೆಳಗಡೆ ಹಾಕ್ತಾಳೆ. ಅಲ್ಲಿ ಹತ್ತೋದು ಇಲ್ಲಿ ಹತ್ತೋದು ಮಾಡೋದಕ್ಕೆ ಹೋಗ್ತಾಳೆ, ಸೋಫಾಲ ಹತ್ತೋದಕ್ಕೆ ಹೋಗ್ತಾಳೆ. ಅದಕ್ಕೆ ಅವಳನ್ನ ನೋಡ್ಕೊಳ್ತಾನೆ ಇರಬೇಕು, ಇಲ್ಲ ಅಂತಂದರೆ ಬಿದ್ದೋಗ್ತಾಳಲ್ಲ, ಅದೊಂದು ಭಯ ಇದೆ. ಶ್ರೇಯು ಹೋಲಿಸ್ಕೊಂಡ್ರೆ ಇವಳು ಸ್ವಲ್ಪ ಲೇಟಾಗೇ ನಡೆದಿದ್ದು. ಅವನು ಒಂಬತ್ತು ತಿಂಗಳಿಗೆಲ್ಲ ನಡೀತಾ ಇದ್ದ. ಇವಳು ಅಂಬೆಗಾಲಿಟ್ಟಿದ್ದೇ ಲೇಟಾಗಿ. ಅದರ ಪ್ರಕಾರ ನಾವು ಹೋದರೆ ತುಂಬ ಬೇಗನೆ ನಡೆದ್ಲು ಅಂತಲೇ ಹೇಳ್ಬೋದು. ಇವಾಗ ಟೈಮ್ ಎಂಟು ಗಂಟೆ ಆಯಿತು. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋದರು. ಶ್ರೇಯು ಮತ್ತು ಚರಿ ಇಲ್ಲೇ ಆಟ ಆಡ್ತಾ ಇದ್ದಾರೆ, ಮಲ್ಕೊಂಡಿದ್ರು, ಇವಾಗ ಎದ್ದಿದ್ದಾರೆ. ಇನ್ನು ಮಲ್ಗೋದು ಅವ್ರ ಡ್ಯಾಡಿ ಬಂದಮೇಲೆ. ಅವ್ರ ಡ್ಯಾಡಿ ಬರೋದು ಸುಮಾರು ಹನ್ನೊಂದು ಗಂಟೆ ಆಗುತ್ತೆ, ಅಲ್ಲಿವರೆಗೂ ಆಟ ಆಡ್ತಾನೆ ಇರ್ತಾರೆ. ಇವಾಗ ಅಡುಗೆ ಮಾಡಬೇಕು. ಅಡುಗೆ ಇವತ್ತು ಚಪಾತಿ ಮಾಡಲ್ಲ, ಇವತ್ತು ಸಿಗಡಿ ಇದೆ, ಸಿಗಡಿ ಸಾಂಬಾರು ಮಾಡಿ ರೈಸ್ ಮಾಡ್ತೀನಿ ಅಷ್ಟೇ. ರೈಸ್ ಮಾಡಿದ್ದೀನಿ, ಮಧ್ಯಾಹ್ನ ಸ್ವಲ್ಪ ರೈಸ್ ಇತ್ತು, ಇವಾಗ ಸ್ವಲ್ಪ ಅಂದರೆ ಸ್ವಲ್ಪನೇ ಮಾಡಿದ್ದೀನಿ. ಸಿಂಗಡಿ ಸಾಂಬಾರು ಕೂಡ ಮಾಡಿದ್ದೀನಿ, ಚೆನ್ನಾಗಾಗಿದೆ. ರೆಸಿಪಿಯನ್ನು ಇನ್ನೊಂದು ದಿನ ನಾನು ಮತ್ತೆ ನೀಟಾಗಿ ಕ್ಲೀನಾಗಿ ತೋರಿಸ್ತೀನಿ. ಇವತ್ತು ರೆಸಿಪಿ ರೆಕಾರ್ಡ್ ಏನು ಮಾಡೋಕ್ಕೋಗಿಲ್ಲ.
ಇಲ್ಲಿ ಶ್ರೇಯು ಮತ್ತು ಚರಿ ಆಟ ಆಡ್ತಾ ಇದ್ದಾರೆ. ಚರಿದು ಊಟ ಆಯಿತು, ಊಟ ಮಾಡಿಸ್ದೆ, ರೈಸ್ನೇ ಸ್ಮ್ಯಾಶ್ ಮಾಡಿ ಊಟ ತಿನ್ನಿಸಿದ್ದೀನಿ. ಶ್ರೇಯುಗೆ ಊಟ ಮಾಡು ಅಂತ ಹೇಳ್ದೆ, ಇಲ್ಲ ಡ್ಯಾಡಿ ಬಂದಮೇಲೆ ಮಾಡ್ತೀನಿ ಅಂತ ಹೇಳ್ದ. ಅದಕ್ಕೆ ಅವನೇನು ಊಟ ಮಾಡಿಲ್ಲ. ಸ್ವಲ್ಪ ಸಂಜೆ ಟೈಮ್ಗೆ ಏನೋ ಸ್ನ್ಯಾಕ್ಸ್ ಏನೋ ತಿಂದ, ಚಕ್ಲಿ ಏನೋ. ಇವಾಗ ಇಬ್ಬರು ಜೊತೆಗೆ ಆಟ ಆಡ್ತಾ ಇದ್ದಾರೆ. ಶ್ರೇಯು ಏನು ಆಡ್ತಾನ ಅದೇ ಬೇಕು ಅಂತೇಳಿ ಹೇಳ್ತಾಳೆ. ಚಿಕ್ಕ ಮಕ್ಕಳೇ ಹಾಗೆ ಅಲ್ವಾ, ಇಬ್ಬರು ಜೊತೆಗೆ ಆಡ್ತಾರೆ ಇವಾಗ, ಪರವಾಗಿಲ್ಲ. ಹಿಂದೆ ತಗೋಬಾ, ಹಿಂದೆ ತಗೋಬಾ ಮತ್ತೆ ಗಾಡಿನ. ಅವಳಿಗೊಂದ್ಸರಿ ಕೊಡು.
ಬಿಟ್ಟು ಹತ್ತು ಸರಿ ಹಾಕೊಟ್ ನಾವು.
ಚರಿ ಏನು ಮಾಡ್ತಾ ಇದೀಯಾ? ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ.
ಬಾಯ್ ಬಾಯ್, ಟಾಟಾ.